ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. Champions Trophy ದುಬೈನಲ್ಲಿ ನಡೀತು. 2025ರ India versus Bangladesh match ನಿನ್ನೆ ನಡೀತು. ಅದ್ರ ಬಗ್ಗೆ ಮಾತಾಡೋದಾದರೆ, ನಮ್ಮ ಭಾರತ ತಂಡ ಭರ್ಜರಿಯಾಗಿ ಗೆದ್ದಿದೆ. ಪಂದ್ಯದ ಸಾರಾಂಶವನ್ನು ನೋಡೋದಾದರೆ, ಮೊದಲು ಟಾಸ್ ಗೆದ್ದಂತಹ ಬಾಂಗ್ಲಾದೇಶ ತಂಡ ಬ್ಯಾಟಿಂಗನ್ನು ಆಯ್ಕೆ ಮಾಡ್ಕೊಳ್ತು. ಅದು ಯಾಕೆ ಬ್ಯಾಟಿಂಗನ್ನು ಆಯ್ಕೆ ಮಾಡ್ಕೊಳ್ತು ಏನೋ ಅವರಿಗೇ ಗೊತ್ತು. This is the one of the most reason of Bangladesh defeat. ಅಂದರೆ ಬಾಂಗ್ಲಾದೇಶ ಸೋಲೋದಕ್ಕೆ ಇದು ಕೂಡ ಒಂದು ಕಾರಣ. ಯಾಕಂದರೆ ಟಾಸನ್ನು ಗೆದ್ದ ಮೇಲೆ ಒಂದು ಒಳ್ಳೆ ರೀತಿಯಾಗಿ ಆಯ್ಕೆ ಮಾಡಲ್ಲ. ಟಾಸ್ ಗೆದ್ದಿದ್ದಾರೆ, ಫೀಲ್ಡಿಂಗನ್ನು ಆಯ್ಕೆ ಮಾಡ್ಕೊಂಡಿದ್ರೆ ಬೆಸ್ಟ್ ಇತ್ತು. ಬ್ಯಾಟಿಂಗ್ ತಗೊಂಡ್ರು. 22 ರನ್ಗೆಲ್ಲ ಎರಡು ವಿಕೆಟ್ ಬಿತ್ತು, 35 ರನ್ಗೆ ಮೂರು ವಿಕೆಟ್ ಬಿತ್ತು. ಆದರೆ ಹೃದಯ್ ಮತ್ತು ಶಾಂತೋ ಅವರಿಬ್ಬರು ಇದ್ದಾರಲ್ಲ, ಶಾಂಟೋ ಅಲ್ಲ, ಜೇಕರಲ್ಲಿ ಅಂದ್ಕೊಂತೀನಿ, 154 ರನ್ಗಳ ಪಾರ್ಟ್ನರ್ಶಿಪ್ಪನ್ನು ಬೆಳೆಸಿದ್ರು. ಯಾವಾಗ? 35 ರನ್ನಿಂದ 194 ರನ್ಗಳವರೆಗೆ. ಲೆಕ್ಕ ಹಾಕ್ರಿ, 35 ರನ್ಗೆ ಮೂರು ವಿಕೆಟ್ ಬಿದ್ದಾಗ ಎಲ್ಲ ಮಾತಾಡ್ಕೊಂಡಿದ್ರು 70-80 ರನ್ಗೆ ಆಲ್ಔಟ್ ಆಗಿ ಬಿಡ್ತಾರೆ ಅಂತ. ಆದರೆ ಹೃದಯ್ ಮತ್ತು ಶಾಂಟೋ ಆರ್ ಜೇಕರಲ್ಲಿ ಅಂದ್ಕೊಂತೀನಿ, ಅವರಿಬ್ಬರು ಅಲ್ಲಿವರೆಗೂ ತಗೊಂಡೋದ್ರು. One of the best partnership in this match ಅಂತ ಹೇಳ್ಬೋದು. ಒಂದು ಬೆಸ್ಟ್ ಪಾರ್ಟ್ನರ್ಶಿಪ್ ಅಂತ ಹೇಳ್ಬೋದು. ಕೊನೆಗೆ ಹೃದಯ್ ಅವರು 100 ರನ್ನನ್ನು ಹೊಡೆದ್ರು. ಒಂದು ಒಳ್ಳೆ ಅಮೋಘ ಶತಕ ಅಂತಲೇ ಹೇಳ್ಬೋದು. 228 ರನ್ಗಳಿಗೆ ಬಾಂಗ್ಲಾದೇಶ ಆಲ್ ಔಟ್ ಆದರು. ಇದಾದ್ಮೇಲೆ ಬ್ಯಾಟಿಂಗ್ಗೆ ಬಂದಂತಹ ಭಾರತ ತಂಡ ಅದೇ ಎಗೈನ್ ರೋಹಿತ್ ಶರ್ಮಾ ಒಂದು 40-41 ರನ್ ಹೊಡೆದ್ರು, ಔಟ್ ಆದರು. ಅಗ್ರೆಸಿವ್ ಇಂಟೆನ್ಷನ್ ತೋರಿಸಿದ್ರು. ಅದಾದಮೇಲೆ ವಿರಾಟ್ ಕೊಹ್ಲಿ ಅವರು ಬಂದರು. Again Virat Kohli is the failure of this match. ಮತ್ತೆ ವಿರಾಟ್ ಕೊಹ್ಲಿ ಅವರು ಫೇಲ್ಯೂರ್ ಆಗ್ತಾ ಇದ್ದಾರೆ ರೀ. 22 ರನ್ ಹೊಡೆದು ಔಟ್ ಆದರು 37 ಬಾಲ್ಗೆ. ನೋಡಿ, ಕೆಲವರು ವಿರಾಟ್ ಕೊಹ್ಲಿ ಅವರ ಇದನ್ನ ಪ್ರಶ್ನೆ ಮಾಡ್ಬೋದು. ಏನಂತ ಅಂದರೆ, ಯಾಕಪ್ಪ ಅವರು ಕಡಿಮೆ ಸ್ಲೋ, ನಿಧಾನಗತಿಯ ಬ್ಯಾಟಿಂಗ್ ಅಂತ ಅನ್ಬೋದು. ನಿಧಾನಗತಿಯ ಬ್ಯಾಟಿಂಗ್ಗೆ ಆದರೆ ಸ್ಪೀಡಾಗಿ ಆಡೋ ಅಂತ ಅವಶ್ಯಕತೆ ಏನು ಇರಲಿಲ್ಲ. Because of only for 28 runs is target, therefore not necessity for speed batting. Speed ಬ್ಯಾಟಿಂಗ್ನ ಅವಶ್ಯಕತೆ ಇರಲಿಲ್ಲ. ಅದರಿಂದ ಅವರು ನಿಧಾನಕ್ಕೆ ಆಡಿದ್ರು, ಆದರೆ ಕ್ಯಾಚ್ ಕೊಟ್ಟು ಔಟ್ ಆದರು. ಇರಲಿ, ಅದೇನೇ ಇರಲಿ. ಅದಾದಮೇಲೆ ಬಂದಂತಹ ಶ್ರೇಯಸ್ ಅಯ್ಯರ್ ಸ್ವಲ್ಪ ಮಟ್ಟಿಗೆ ಚೇತರಿಕೆಯನ್ನು ಕೊಟ್ಟರಾದರೂ ಕೂಡ ಅವರು ಕೂಡ ಬೇಗ ಔಟ್ ಆದರು. ಅದಾದಮೇಲೆ ಬಡ್ತಿ ಪಡೆದು ಬಂದಿದ್ದು ಅಕ್ಷರ್ ಪಟೇಲ್. ಅಕ್ಷರ ಸಹ ಅಬ್ರಸ್ತಾರೆ ಅಂದ್ಕೊಂಡಿದ್ರು, ಯಾವ ಅಬ್ರನೂ ತೋರಲಿಲ್ಲ. ಒಂದು ಫೋರ್ ಹೊಡೆದ್ರು. ಸರಿಯಾಗಿ ಶಾಟ್ ಸೆಲೆಕ್ಷನ್ನನ್ನು ಮಾಡದೇ ಇರುವ ಕಾರಣ ಕ್ಯಾಚ್ ಕೊಟ್ಟು ಹೋದ್ರು. ಆಮೇಲೆ ಬಂದಿದ್ದು ಒಂದು ಟೈಮಲ್ಲಿ 145 ರನ್ಗೆ 4 ವಿಕೆಟ್ ಬಿದ್ದಿತ್ತು ಭಾರತ ತಂಡದ್ದು. ಆಗ ಎಲ್ಲೋ ಒಂದು ಕಡೆ ಲಬ್ಡಬ್ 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 ಅಂತ ಅನ್ನಿಸ್ತಾ ಇತ್ತು ಭಾರತ ತಂಡಕ್ಕೂ ಕೂಡ. ಆದರೆ ಇನ್ನೊಂದೇನಪ್ಪ ಒಂದು ಧೈರ್ಯ ಅಂದರೆ, ರನ್ಗಿಂತ ಬಾಲ್ ಜಾಸ್ತಿ ಇತ್ತು, 6 ರನ್ ರೇಟಿಂದ ಕಡಿಮೆ ಇತ್ತು. ಸೊ ಅದೊಂದು ಬಿಡು ಹೊಡಿಬೋದು ಅನ್ನೋದು ನಂಬಿಕೆ ಇತ್ತು. ಆಮೇಲೆ 87 ರನ್ಗಳ ಪಾರ್ಟ್ನರ್ಶಿಪ್ ಮಾಡಿದ್ದು ಶುಭಮ್ ಗಿಲ್ ಜೊತೆ KL Rahul. ನೋಡಿ, KL Rahul ಅವರು ಬಂದವರು ಒಳ್ಳೆ ಆಟ ಆಡಿದ್ರು ರೀ, ಒಳ್ಳೊಳ್ಳೆ ಸಿಕ್ಸ್ಗಳನ್ನ ಹೊಡೆದ್ರು. KL Rahul out ಆಗಬೇಕಿತ್ತು, ಜೇಕರ್ ಅಲಿ ಅವರು ಕ್ಯಾಚ್ ಬಿಟ್ಬಿಟ್ರು. ಏನು ಅವ್ರು 8 ರನ್ನ ಏನೋ ಹೊಡೆದಿದ್ದಾಗ ಒಳ್ಳೆ ಈಸಿ ಕ್ಯಾಚೇ ರೀ, ಬಿಟ್ಬಿಟ್ರು. ಸಿಕ್ಸ್ ಹೊಡೆಯೋ ಒಂದು ಇಂಟೆಂಟ್ ಇಟ್ಕೊಂಡು ಆ ಕಡೆ ಹೊಡೆದ್ರು, ಹಿಡೀಲಿಲ್ಲ ಕ್ಯಾಚು. ಸರಿಯಾಗಿ ಗುಮ್ ಹಾಕಿದ್ರು ಬಾಂಗ್ಲಾದೇಶ ಅವ್ರಿಗೆ. ಬಾಂಗ್ಲಾದೇಶದ ನಾಗಿನ್ಗಳನ್ನು ಅಟ್ಟಾಡಿಸ್ಕೊಂಡು ಹೊಡೆದ್ರು ಅಂದರೂ ಕೂಡ ತಪ್ಪಿಲ್ಲ. ಇದೇ ರೀತಿಯಾಗಿ ಹೊಡೆದ್ರು ಮತ್ತೆ ಗೆಲುವಿನ ನಗೆ ಬೀರಿದ್ರು. ಗೆಲುವಿನ ಶುಭಾರಂಭವನ್ನು ಮಾಡಿದೆ ಭಾರತ ತಂಡ. ಇದೇ ರೀತಿಯಾದಂತಹ ಗೆಲುವು ಚಾಂಪಿಯನ್ಸ್ ಟ್ರೋಫಿ ಉದ್ದಕ್ಕೂ ಬರಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, please subscribe my channel and ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ಅದರಿಂದ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.